ಸರ್ಕಾರಿ ಸೌಲಭ್ಯ ಪಡೆಯಲು ಕೆಲವರು ಅಡ್ಡದಾರಿ ಹಿಡಿಯುತ್ತಾರೆ. ಇನ್ನು ಸೌಲಭ್ಯ ಪಡೆದರೂ ಪುನಃ ಆಯ್ಕೆಗೆ ಅರ್ಜಿ ಸಲ್ಲಿಸಿ ಮತ್ತೆ ಸೌಲಭ್ಯ ಪಡೆದಿರುವಂಥ ಸಾಕಷ್ಟು ಉದಾಹರಣೆಗಳಿವೆ. ಅಂತಹದ್ರಲ್ಲಿ ಮುದ್ದೇಬಿಹಾಳ ಶಾಸಕ ಅಪ್ಪಾಜಿ ನಾಡಗೌಡರು ಇದಕ್ಕೆ ಕಡಿವಾಣ ಹಾಕಲು ಲಾಟರಿ ಪ್ರಕ್ರಿಯೆ ಮೂಲಕ ಪಾರದರ್ಶಕತೆ ಮೆರೆದಿದ್ದಾರೆ. ಕೃಷಿ ಇಲಾಖೆಯಲ್ಲಿ ಕೃಷಿ ಭಾಗ್ಯ ಅಡಿಯಲ್ಲಿ ಕೃಷಿ ಹೊಂಡಕ್ಕಾಗಿ ಸಲ್ಲಿಸಿದ್ದ ಅರ್ಜಿಗಳ ಸಂಖ್ಯೆ ಹೆಚ್ಚಾಗಿದ್ದು, ಲಾಟರಿ ಮೂಲಕ ಫಲಾನುಭವಿಗಳನ್ನು ಶಾಸಕ ಅಪ್ಪಾಜಿ ನಾಡಗೌಡರು ಆಯ್ಕೆ ಮಾಡಿದರು.
ಕೃಷಿ ಹೊಂಡಗಳಿದ್ದು ನೀವು ಎಲ್ಲ ಮಾಡ್ಕೊಂಡೋಗಿ ಒಂದು GPS photo upload ಮಾಡ್ಕೊಂಡು 70% ನಿಮ್ಮ ರೈತರ ವಂತಿಗೆಗೆ ನಾವು ಹಾಕ್ತೇವೆ. ಸರ್ಕಾರ ಸಹಾಯದ ನಿಮ್ಮ DBT ಹಾಕ್ತೇವೆ. ಉಳಿದ ಇನ್ನು 25% ಏನೈತಿ ನಾವು ಡೀಸೆಲ್ ಇಂಜಿನ್ನು ಮತ್ತು ನಿಮ್ಮ ಸ್ಪ್ರಿಂಕ್ಲರ್ ತೊಗೊಂಡು ಕೊಡ್ತೇವೆ. ಮೊದಲೇನು ಮಾಡಿಬಿಡ್ತಿತ್ತು, ನೀವು ಹೊಂಡ ಮಾಡ್ಕೊಂಡ್ಲೆ ಪೂರ್ತಿ ರೊಕ್ಕ ನಿಮ್ಮ DBT ಮಾಡ್ತೇವೆ. ಈ ವರ್ಷ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಪ್ರಯುಕ್ತ ರೈತ ಬಾಂಧವರು ಈ ಚೀಟಿ ಒಳ್ಳೆ ಆಯ್ಕೆ ಆದಂಥ ಫಲಾನುಭವಿಗಳು ಮೊದಲ ನಮ್ಮ ಸಿಬ್ಬಂದಿ ಬರ್ತಾರೆ, ಖಾಲಿ ಸೈಟ್ನಾಗ ಒಂದು GPS photo, ಕೆಲಸ ನಡೆದ ಒಂದು GPS photo, ಕೆಲಸ ಮೂಡ್ಕೊಳ್ಳಿ ಒಂದು ಹಾಕೊಂಡ್ಕೆರೆ ಅದಕ್ಕೆ ನೀವು ಹಾಳಿ ಹಾಕೊಂಡು ತಂತಿ ಫೆನ್ಸಿಂಗ್ ಮಾಡ್ಕೊಂಡ್ಕೆ ನಮ್ಗೆ ಕೊಟ್ರಿ ಅಂದ್ರೆ ನಿಮ್ಗೆ 75% ಸಹಾಯಧನ DBT ಮಾಡ್ತೇವೆ. ಸ್ಪ್ರಿಂಕ್ಲರ್ ಆಲ್ರೆಡಿ ತೊಗೊಂಡಿದ್ರ ಅಂದ್ರೆ ಏನು ಸಂಬಂಧ ಬರ ತೊಗೊಂಡ್ರಿಕ ನಾವು ಮಾತು ಕೊಡ್ತೇವೆ ಅಂತ ನೀವು ತೊಗೊಂಡಿತ್ತು ಅದನ್ನು GPS ಮಾಡ್ಕೆ ನಾವು ಅಪ್ಲೋಡ್ ಮಾಡ್ತೇವೆ. ಡೀಸೆಲ್ ಇಂಜಿನ್ ಅದೇ ಟೈಪ್ ಇರ್ತೈತಿ. ಅದಕ್ಕೆ ಇವು 6 ಕಾಂಪೌಂಡ್ ಆದ ಕೂಡಲೇ ನಿಮ್ಗೆ ಇನ್ನು ಏನು 20 ವರ್ಷ ಮಾಡ್ತೇವೆ ಅಂತ. ಈಗ ಸಾಮಾನ್ಯ 62 ನಮ್ಗೆ ಬಂದಿದ್ದಾವು. ಆ 62ಕ್ಕೆ ಫಸ್ಟ್ ಇದನ್ನ ಹಾಕ್ತೀನಿ ನೋಡಿ. ಫಸ್ಟ್ ಜಾತಿ ಒಳಗೆ 9 ಅರ್ಜಿ ಬಂದವ್ರಿ. 9ರ 3 ಮಂದಿ ಆಯ್ಕೆ ಮಾಡ್ಬೇಕಾಯ್ತಿ. 9 ಅರ್ಜಿ ಹಾಕ್ಬಿಡು. ಇವ್ರು ಬರ್ದಲ್ಲ, ಅವರೆಲ್ಲರೂ ಬರ್ದಿದ್ರು. 9 ನಿಮಿಷ ಹಾಕ್ಬಿಡು.
ಮುದ್ದೇಬಿಹಾಳದ ಸಹಾಯಕ ನಿರ್ದೇಶಕ ಕೃಷಿ ಇಲಾಖೆಯಲ್ಲಿ 2023-24ನೇ ಸಾಲಿನ ಕೃಷಿ ಹೊಂಡಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಜಿ ಬಂದಿದ್ದವು. ಇನ್ನು ಕೃಷಿ ಹೊಂಡದ ಸವಲತ್ತನ್ನು ಈಗಾಗಲೇ ಸಾಕಷ್ಟು ರೈತರು ಪಡೆದಿದ್ದಾರೆ. ಅಂಥವರು ಕೂಡ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿದ್ದು ಮತ್ತೆ ಪುನಃ ಆಯ್ಕೆ ಆಗದಂತೆ ಈ ಲಾಟರಿ ಪ್ರಕ್ರಿಯೆ ನಡೆಸುವಂತೆ ಅಧಿಕಾರಿಗಳಿಗೆ ನಾನೇ ಅಧಿಕಾರಿಗೆ ಸೂಚಿಸಿದ್ದೇನೆ ಎಂದರು. ಅದೇ ರೀತಿ ಲಾಟರಿ ಮೂಲಕ ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗುತ್ತಿದೆ ಎಂದರು.
ಬಟ್ ಪಾರದರ್ಶಕವಾಗಿ ಮತ್ತು ಎಲ್ಲ ರೀತಿಯಿಂದ ತಾರತಮ್ಯ ಮಾಡದೆ ಪಕ್ಷಾತೀತವಾಗಿ ಯಾವ ಪೂರ್ವ ಪೀಡಿತವಾದಂಥ ಇದು ಇರದ ಉದ್ದೇಶ ಇರಲಾರ್ದೇ ಮಾಡುವಂಥದ್ದಕ್ಕೆ ಇದು ಒಂದೇ ಪ್ರಕ್ರಿಯೆ ಇರೋದು. ಅದಕ್ಕೆ ನಾನು ಈಗೇನು ಮಾಡಿದ್ದಾಯಿತು, ನೆಕ್ಸ್ಟ್ ಟೈಮಿಗೆ ಇವರಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದೀನಿ. ಪಂಚಾಯತಿ ವೈಸ್ ಮಾಡಿಬಿಡಿ. ಪಂಚಾಯತಿ ವೈಸ್ ಏನು ಬರುತ್ತೆ ಆದಷ್ಟು ಬ್ರೇಕ್, ಒಂದು ಎರಡು ಬಂದಾಗ ಬ್ರೇಕ್ ಮಾಡೋಕ್ಕಾಗೋದಿಲ್ಲ. ಈಗ 13-14 ಜನ ಅಂತ ಬಂತು. 13 ಜನರಲ್ನಲ್ಲಿ 13ರಿಂದ 14 ಜನ ಬರ್ತೈತೆ. ಆ 14 ಜನನ ಏನಪ್ಪ ಅಂದ್ರೆ ಪಂಚಾಯತಿಗೆ ಒಂದು ಬರ್ತಾವೋ ಎರಡು ಬರ್ತಾವೋ.
ಅಥವಾ ಮೂರು ಬರ್ತಾವೆ. ಪಂಚಾಯತಿ ವಾರಿ ಎತ್ತಿಬಿಟ್ವಿ ಅಂದರೆ ಚಾನ್ಸಸ್ will be bright. ಆ ಪಂಚಾಯತಿಗೇನೆ ಸೀಮಿತವಾಗಿ ಎತ್ತಕ್ಕೆ ಅನುಕೂಲ ಆಗ್ತದೆ. ಸೊ ಈ ಸ್ಕೀಮು ವ್ಯಾಪಕವಾಗಿ ಎಲ್ಲ ಇಡೀ ತಾಲೂಕದಲ್ಲಿ ಮುಟ್ಟಿದಂಗೆ ಆಗ್ತದೆ ಅನ್ನುವಂಥ ಅಭಿಪ್ರಾಯ ನಾನು ಹೇಳಿದ್ದೇನೆ. ಅದನ್ನು ನೆಕ್ಸ್ಟ್ ಟೈಮ್ ಮಾಡೋಣ.
ಇನ್ನು 3 ಹೋಬಳಿ ನಾಲ್ತ್ವಾಡ್, ತಾಳಿಕೋಟಿ, ಡಾವಳಗಿ ಹಾಗೂ ಮುದ್ದೇಬಿಹಾಳ ಸೇರಿದಂತೆ ಒಟ್ಟು 70 ಕೃಷಿ ಹೊಂಡಗಳ ನಿರ್ಮಾಣಕ್ಕೆ ಸರ್ಕಾರ ಅನುಮತಿ ನೀಡಿದೆ. ಆದರೆ 692 ಅರ್ಜಿಗಳು ಬಂದಿದ್ದು, ಇದರಲ್ಲಿ 70 ಕೃಷಿ ಹೊಂಡ ಫಲಾನುಭವಿಗಳನ್ನು ಆಯ್ಕೆ ಮಾಡುವುದು ಕ್ಲಿಷ್ಟಕರವಾಗಿದ್ದು, ಹೀಗಾಗಿ ಲಾಟರಿ ಪ್ರಕ್ರಿಯೆಗೆ ಮುಂದಾಗಿದ್ದೇವೆ ಎಂದರು. ಇನ್ನು ಮುಂದೆ ಗ್ರಾಮ ಪಂಚಾಯಿತಿ ವಾರು ಫಲಾನುಭವಿಗಳನ್ನು ಆಯ್ಕೆ ಮಾಡಲು ಚಿಂತಿಸಲಾಗುವುದು. ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷಿ ಹೊಂಡಗಳ ಮಂಜೂರಾತಿಗೆ ಸರ್ಕಾರದ ಗಮನಕ್ಕೆ ತರುವುದಾಗಿ ತಿಳಿಸಿದರು.
ಅಧಿಕಾರಕ್ಕಿಂತ ಹೆಚ್ಚು ನಾವು ಭಾಗಿಯಾಗಿರ್ಬೋದು ಅಂತ ಸಂಶಯ ಬರ್ತೈತೆ ಒಮ್ಮೊಮ್ಮೆ. ಅದಕ್ಕೆ ಅವ್ರಿಗೆ ಪ್ರಾರ್ಥನೆ ಮಾಡ್ತೀನಿ, ನಾನು ವಿನಂತಿಸ್ತೇನೆ, I appeal to them. ಏನಪ್ಪ ಅಂದರೆ ಪಾರದರ್ಶಕವಾಗಿ ಅವರು ಒಂದನ್ನು ಹೇಳಿದ್ದೀನಿ ಇವತ್ತು ಅವ್ರಿಗೆ, ಒಂದು ನೋಟಿಸ್ ಕೊಡಿ ಎಲ್ಲರಿಗೂ, ಯಾರ್ಯಾರು ಫಲಾನುಭವಿಗಳದಾರೆ ನೋಟಿಸ್ ಕೊಡಿ. ಆ ದಿವಸ ನಿಮ್ಮ ಹೊಲದಾಗ ಇರಂತ ಹೇಳ್ರಿ. ಇವ್ರು GPS coordinator ಇರ್ತಾವೆ, ಆ ಪ್ರಕಾರವಾಗಿ ಇವರೆಲ್ಲ ಹೊಲಕ್ಕೆ ಹೋಗ್ತಾರೆ. ಹೊಲಕ್ಕೆ ಹೋಗಿ ಕೆಲಸ ಆಗಿದೆಯೋ ಇಲ್ಲೋ ಅಥವಾ ಏನಾದರೂ ಇದ್ದರೆ ಅದನ್ನು ಸರಿಪಡಿಸ್ಬೇಕು ಹೇಗೆ ನೋಡಿಕೊಂಡು ಸಜೆಷನ್ ಕೊಡ್ತಾರೆ. ಅಧಿಕಾರಿಗಳ ಮೇಲೆ ಮಾಡಿದ ತಪ್ಪಿತ್ತಂದರೆ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ, ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ಮುಂದಾಗ್ತಾರೆ. ಅದರಲ್ಲಿ ಎರಡನೇ ಮಾತಿಲ್ಲ.
ಇದೇ ವೇಳೆ ಕೃಷಿ ಇಲಾಖೆಯ ನೌಕರರ ಸಂಘದ ಅಧ್ಯಕ್ಷರಾದ SR Kattimani, RB Rudravadagi, BK Padakatti ಮತ್ತು ಸಿಬ್ಬಂದಿ ವರ್ಗ ಹಾಗೂ ಫಲಾನುಭವಿ ರೈತರು ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಸರ್ಕಾರಿ ಸವಲತ್ತು ಪಡೆದವರು ಪುನಃ ಪಡೆಯದಂತೆ ಬ್ರೇಕ್ ಹಾಕಲು ಮುಂದಾಗಿರುವ ಶಾಸಕ ಅಪ್ಪಾಜಿ ನಾಡಗೌಡರ ಈ ಪ್ರಕ್ರಿಯೆಗೆ ಕೆಲವರು ಬೇಸರ ವ್ಯಕ್ತಪಡಿಸಿದರೆ, ಇನ್ನು ಕೆಲವರು ಖುಷಿಪಟ್ಟಿದ್ದಾರೆ. Suraj Risaldar, Tsunami TV news desk, Muddebihal.